ಹಲವಾರು ಅಲ್ಲ, ಎಲ್ಲ ಜಿಲ್ಲೆಗಳಿಗೂ ನಾವು ಪ್ರವಾಸ ಮಾಡಿ ಒಂದು ಸಂಘಟನೆ ಕಟ್ಟಿ ಇಲ್ಲಿ ನಮ್ಮ ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಸಂಘಟನೆನ ಬಲಪಡಿಸೋ ಕೆಲಸಕ್ಕೆ ನಾವು ಹೊರಟಿದ್ದೀವಿ. ಮೈಸೂರು ಕಡೆ ಎಲ್ಲ ಹೋಗಿ ಬಂದಾಯ್ತು ನಾವು. ದಾವಣಗೆರೆ, ಹರಿಹರ, ಚಿತ್ರದುರ್ಗ ಅಲ್ಲೂ ಎಲ್ಲ ಪ್ರವಾಸ ಮಾಡಾಯಿತು. ಈಗ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ನಾವು ಇಲ್ಲಿ ಪ್ರವಾಸ ಮಾಡಿ ಇಲ್ಲಿ ಸಂಘಟನೆ ಬಲಪಡಿಸಿ ಇಲ್ಲಿ ಮುಖ್ಯವಾಗಿ ಈ ಬರೋ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಇಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಸಲ್ಲಿ ನಾವು ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಹೊರಟಿದ್ದೀವಿ. ಪ್ರತಿಯೊಂದು ಚುನಾವಣೆಗಳಲ್ಲೂ ಸ್ಪರ್ಧೆ ಮಾಡ್ತೀವಿ. ನಮ್ಮ ಪಕ್ಷ ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಹೋರಾಟದಿಂದ, ಅಣ್ಣಾ ಹಜಾರೆ ಅವರ ಮೂವ್ಮೆಂಟಿಂದ ಹೋರಾಟದಿಂದ ಬಂದಿದ್ದು. ನಮ್ಮ ಹೋರಾಟ ಯಾವ ಪಕ್ಷ ಯಾವ ವ್ಯಕ್ತಿ ವಿರುದ್ಧವೂ ಇಲ್ಲ. ನಮ್ಮ ಹೋರಾಟ ಭ್ರಷ್ಟಾಚಾರದ ವಿರುದ್ಧ. ಎಷ್ಟೋ ಜನ ಕೇಳ್ತಾರೆ, ನೀವು ಬಿ ಜೆ ಪಿಗೆ ಪರ್ಯಾಯವಾಗಿ ಬರ್ತಾ ಇದ್ದೀರೋ, ಕಾಂಗ್ರೆಸ್ಸಿಗೆ ಪರ್ಯಾಯನೋ, ಇನ್ಯಾವುದೋ ದಳ ಪಕ್ಷಕ್ಕೆ ಪರ್ಯಾಯನೋ. ನಾವು ಯಾವ ಪಕ್ಷಕ್ಕೂ ಪರ್ಯಾಯ ಅಲ್ಲ, ನಾವು ಕಳಪೆ ಆಡಳಿತಕ್ಕೆ ಪರ್ಯಾಯ. ಇವತ್ತಿನ ದಿವಸ ನೀವು ಯಾವ ಕಚೇರಿಗೆ ಹೋದ್ರೂ ಒಂದು ಸಣ್ಣ ಕೆಲಸಕ್ಕೂ ಲಂಚ ಇಲ್ಲದೆ ಯಾವ ಕೆಲಸಕ್ಕೂ ಆಗ್ತಾ ಇಲ್ಲ. ಇದೇನು ನಾನು ನಿಮಗೇನು ಒಂಥರ ಹೊಸದಾಗೇನೋ ಒಂದು ವಿಷಯ ತಿಳಿಸ್ತೀನಿ ಅಂತಲ್ಲ. ಒಂದು ರಸ್ತೆ ಸಹ ಸರಿಯಾಗಿಲ್ಲ, ಚರಂಡಿಗಳು ಉಕ್ಕು ಸುರಿತಾ ಇದ್ದಾವೆ, ಪೌರ ಕಾರ್ಮಿಕರಿದು ರೋಡಲ್ಲಿ ಯಾರು, ನಾನು ಟೋಪಿ ಹಾಕ್ಕೊಂಡೇ ಓಡಾಡೋದು ಯಾವಾಗಲೂ, ಯಾರು ನನ್ನ ನೋಡಿದ್ರು ಹೇಳ್ತಾರೆ ಸಮಸ್ಯೆ ಇದೆ, ಎಲ್ಲ ಕಳ್ಳ ನೇಮಕಾತಿ ಆಗಿದೆ, ಸುಳ್ಳು ನೇಮಕಾತಿ, ಅದು ಇದು ಏನೇನೋ ಎಲ್ಲ ಸಮಸ್ಯೆಗಳಿಂದ ನಾವು ನಮ್ಮ ರಾಜ್ಯ I T silicon ಕ್ಯಾ ಸಿಲಿಕಾನ್ ಸ್ಟೇಟ್ ಅಂದ್ಬಿಟ್ಟು ಹೇಳಿ ನಾವು ಎಷ್ಟು ಹಣ ಶೇಖರಣೆ ಆಗ್ತಾ ಇದೆ ತೆರಿಗೆ ಹಣದಿಂದ, ಅದು ಸಾರ್ವಜನಿಕರಿಗೆ ತಲುಪ್ತಾ ಇಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ಕಾರ್ಯನಿರ್ವಹಣೆ ನಡೀತಾ ಇಲ್ಲ. ಸೊ ಇದ್ರ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಇಲ್ಲಿ ನಾವು ಪಕ್ಷ ಕಟ್ಟಿ ಇಲ್ಲಿ ಸಂಘಟನೆಯನ್ನು ಬಲಪಡಿಸಿ ನಾವು ನಾವೆಲ್ಲ ಚುನಾವಣೆ ಸ್ಪರ್ಧೆ ಮಾಡ್ತೀವಿ. ಇನ್ನೊಂದು, ಇಲ್ಲಿ ಏನೇನು ಸ್ಥಳೀಯ ಸಮಸ್ಯೆಗಳಿದೆಯೋ ಅದನ್ನು ನಾವು ತಗೊಂಡು ಇಲ್ಲಿ ಹೋರಾಟವನ್ನು ನಡೆಸಿ ಅಧಿಕಾರಕ್ಕೆ ಬರಬೇಕು. ಅಣ್ಣಾ ಹಜಾರೆ ಟೈಮಲ್ಲೂ ನಮ್ಗೆ ಹೇಳಿದ್ರು, ನಾವು ಪ್ರತಿಭಟನೆ ಮಾಡಿದ್ವಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ, ಘೋಷಣೆ ಕೂಗೋದು ಭಾರತ್ ಮಾತಾ ಕಿ ಜೈ. ಎಲ್ಲರೂ ಕಾಂಗ್ರೆಸ್ನವರು ಅಂದರು, ಬಿ ಜೆ ಪಿಯವರು ಅಂದರು, ನೀವೆಲ್ಲ ದೆಹಲಿಯಲ್ಲೆಲ್ಲ ಕೂತ್ಕೊಂಡು ರಾಮಲೀಲಾ ಮೈದಾನದಲ್ಲಿ ಘೋಷಣೆ ಕೂಗಿದ್ರೆ ಏನಾಗಲ್ಲ, ಬಂದು ಸ್ಪರ್ಧೆ ಮಾಡಿ ತೋರಿಸಿ ನಮಗೆ, ನೋಡಿ ಆಗ ನಿಮ್ಗೆ ಗೊತ್ತಾಗುತ್ತೆ ಅಂತ. ಎರಡು ಸಾವಿರದ ಹದಿಮೂರರಲ್ಲಿ ಸ್ಪರ್ಧೆ ಮಾಡಿದ್ವಿ, ಇಪ್ಪತ್ತೆಂಟು ಸೀಟಲ್ಲಿ ಗೆದ್ದು ನಾವು ಸರ್ಕಾರ ನಡೆಸಿದ್ವಿ, ಸರ್ಕಾರ ಬಿದ್ದೋಯ್ತು. ಎರಡು ಸಾವಿರದ ಹದಿನೈದು ಇಪ್ಪತ್ತರಲ್ಲಿ ಸ್ಪರ್ಧೆ ಮಾಡಿ ಎಪ್ಪತ್ತಕ್ಕೆ ಅರವತ್ತೇಳು ಸೀಟು ಒಂದು ಬಾರಿ, ಒಂದು ಸತಿ ಇಪ್ಪತ್ತು ಅರವತ್ತೆರಡು ತೊಗೊಂಡು ಗೆದ್ದು ಸರ್ಕಾರ ಯಶಸ್ವಿಯಾಗಿ ನಡೆಸಿದ್ದೀವಿ. ಪಂಜಾಬಲ್ಲೂ ಸಹ ನಾವು ಈಗ ಸರ್ಕಾರವನ್ನು ನಡೆಸ್ತಾ ಇದ್ದೀವಿ. ಇನ್ನೊಂದು, ಸರ್ಕಾರಕ್ಕೆ ಬಂದು ನಾವು ಏನು ಮಾಡ್ತೀವಿ ಅದು ಮುಖ್ಯ. ದೆಹಲಿ ಹಾಗೂ ಪಂಜಾಬಲ್ಲಿ ನಾವು ಏನೇನು ಭರವಸೆ ನಮ್ಮ ಪ್ರಣಾಳಿಕೆಯಲ್ಲಿ ನೀಡಿದ್ದೀವೋ ಅದನ್ನು ನಾವು ಪೂರೈಸಿದ್ದೀವಿ, ಈಡೇರಿಸಿದ್ದೀವಿ, ಪೂರೈಸಿದ್ದೀವಿ.
ಉಚಿತ ಶಿಕ್ಷಣ ಹಾಗೂ ವಿದ್ಯಾಭ್ಯಾಸ ಒಂದು ಸಣ್ಣ ವಿಷಯ. ಇದು ಸಣ್ಣ ವಿಷಯ ಅಂತ ಅನ್ಸತ್ತೆ, ಒಂದು ದೊಡ್ಡ ಒಂದು ಎಲ್ಲ ಈ ಇದರಲ್ಲಿ ಸ್ಕೀಮ್ ಆಫ್ ಥಿಂಗ್ಸಲ್ಲಿ ಪ್ರತಿ ಕುಟುಂಬಕ್ಕೂ ಮೂರುವರೆ ಮೂರು ಮೂರುವರೆ ಸಾವಿರ ರೂಪಾಯಿ ಪ್ರತಿ ಕುಟುಂಬಕ್ಕೂ ಪ್ರತಿ ಒಂದು ಮಗುಗೂ ಉಳಿತಾಯ ಆಗ್ತಾ ಇದೆ ಬರೀ ಶಿಕ್ಷಣ ವಿದ್ಯಾಭ್ಯಾಸದಲ್ಲಿ. ಏಳು ಎಂಟು ವರ್ಷದ ಕಾಲದಲ್ಲಿ ದೆಹಲಿಯಲ್ಲಿ ಹದಿನೇಳು ಹದಿನೆಂಟು ಲಕ್ಷ ರೂಪಾಯಿ, ಹದಿನೇಳು ಹದಿನೆಂಟು ಲಕ್ಷ ಮಕ್ಕಳನ್ನ ಖಾಸಗಿ ಶಾಲೆಯಿಂದ ಸರ್ಕಾರಿ ಶಾಲೆಗೆ ವರ್ಗಾವಣೆ ಮಾಡಿದ್ದಾರೆ. ಯಾಕೆ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುಣಮಟ್ಟ ಪಡಿಸಿ ನಾವು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸಿದ್ದೀವಿ. ಸೊ ಎರಡು ಮಕ್ಕಳಾದರೆ ಏಳು ಸಾವಿರ ರೂಪಾಯಿ ತಿಂಗಳಿಗೆ ಇಲ್ಲೇ ಉಳಿತಾಯ ಆಯಿತು. ಅದಾದಮೇಲೆ ಮೊಹಲ್ಲಾ ಕ್ಲಿನಿಕ್ ಅಂತೂ ಅಂತ ನಿರ್ಮಿಸಿದ್ದೀವಿ. ಅಲ್ಲಿ ಪ್ರತಿಯೊಂದು ಮೊಹಲ್ಲಾ ಅಂದರೆ ಒಂದು ಏಳು ಎಂಟು ಒಂಬತ್ತು ಬೀದಿಗಳಲ್ಲಿ ಒಂದು ಸಣ್ಣ ಕ್ಲಿನಿಕ್ಕು, ವೈದ್ಯಕೀಯ ಸಲಹೆ ಆಗಲಿ, ತಪಾಸಣೆ ಆಗಲಿ, ಔಷಧಿ ಆಗಲಿ, ಡಾಕ್ಟರು, ನರ್ಸು ಎಲ್ಲ ಉಚಿತವಾಗಿ ನಾವು ಅಲ್ಲಿ ಸಾರ್ವಜನಿಕರಿಗೆ ತಲುಪಿಸ್ತಾ ಇದ್ದೀವಿ. ಅದಲ್ಲದೆ ಏಳ್ನೂರು ಲೀಟರ್ ದಿನಕ್ಕೆ, ತಿಂಗಳಿಗೆ ಇಪ್ಪತ್ತೊಂದು ಸಾವಿರ ಲೀಟರ್ ಉಚಿತ ನೀರು, ಇನ್ನೂರು ಯೂನಿಟ್ ಕರೆಂಟು, ಮಹಿಳೆಯರಿಗೆ ಉಚಿತ ಪ್ರಯಾಣ, ವೃದ್ಧರಿಗೆ ಅರವತ್ತು ವರ್ಷಕ್ಕಿಂತ ಜಾಸ್ತಿಯವರಿಗೆ ತೀರ್ಥಯಾತ್ರೆಗೆ ಫ್ರೀ. ನೀವು ಕೇಳ್ಬೋದು, ನೀನು ಎಲ್ಲ ಈ ಥರ ಫ್ರೀ ಕೊಟ್ಟು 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 ಖಜಾನೆ ಖಾಲಿ ಮಾಡ್ತಾ ಇದ್ದೀರಾ? ಇಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ ದೆಹಲಿಯಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇತ್ತು. ಇವತ್ತಿನ ದಿವಸ ನಮ್ಮ ಅಧಿಕಾರಕ್ಕೆ ನಮ್ಮದು ಇಲ್ಲ. ಈಗ ದೆಹಲಿಯಲ್ಲಿ ನಾವು ಬಿಟ್ಟಾಗ ಎಪ್ಪತ್ತೈದು ಸಾವಿರ ಕೋಟಿ ಇತ್ತು. ಹೇಗೆ ಬರ್ತಿದ್ದು ಇದು? ಭ್ರಷ್ಟಾಚಾರ ಝೀರೋ ಪರ್ಸೆಂಟ್ ಭ್ರಷ್ಟಾಚಾರ ದೆಹಲಿಯಲ್ಲಿ ನಮ್ಮ ಆಡಳಿತದಲ್ಲಿ. ಸೊ ಇದು ಸಾಧ್ಯ ಇದೆ. ಅದೇ ಮಾದರಿನ ನಾವು ಪಂಜಾಬಲ್ಲೂ ಅಳವಡಿಸ್ಕೊಂಡಿದ್ದೀವಿ. ಅದೇ ಮಾದರಿನ ಇಲ್ಲಿ ಅಧಿಕಾರಕ್ಕೆ ಇವತ್ತೆಲ್ಲ ನಾಳೆ ಬಂದೇ ಬರ್ತೀವಿ, ಅದೇ ಮಾದರಿಯನ್ನು ಇಲ್ಲೂ ಕರ್ನಾಟಕದಲ್ಲೂ ಅಳವಡಿಸ್ಕೋತೀವಿ. ಎಷ್ಟು ಜನ ಅಂತ ಇದೆಲ್ಲ ಆಗೋದೇ ಇಲ್ಲ, ಸಾಧ್ಯವೇ ಇಲ್ಲ, ಈ ಕೆಲಸ ಇದುವರೆಗೂ ಆಗಿಲ್ಲ. ದೆಹಲಿಯಲ್ಲಿ ಮಾಡಿ ತೋರಿಸಿದ್ದೀವಿ. ಪ್ರತಿ ಕುಟುಂಬಕ್ಕೂ ಸರ್ಕಾರಿ ಶಾಲೆ, ಆಸ್ಪತ್ರೆ, ನೀರು, ಕರೆಂಟು, ಮಹಿಳೆಯರ ಪ್ರಯಾಣ, ಇದೆಲ್ಲ ಸ್ಕೀಮ್ಗಳಿಂದನೂ ನಮಗೆ ಪ್ರತಿ ನಾಗರಿಕರಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ ಉಳಿತಾಯ ಆಗ್ತಾ ಇದೆ. ವರ್ಷಕ್ಕೆ ಏಳು ಲಕ್ಷ, ಮೂರು ಲಕ್ಷ, ಐದು ವರ್ಷಕ್ಕೆ ಹದಿನೈದು ಲಕ್ಷ. ಸೊ ಇಂಥ ದೊಡ್ಡ ಉಳಿತಾಯ ಆಗ್ತಿರುವಾಗ ನಾವು ಈ ಮಾಹಿತಿಯನ್ನು ಜನಗಳಿಗೆ ತಲುಪಿಸಿ, ನೋಡಪ್ಪ ನಾವೆಲ್ಲ ಇದನ್ನು ಆಡಳಿತ ನಡೆಸಿದ್ದೀವಿ ದೆಹಲಿ ಹಾಗೂ ಪಂಜಾಬಲ್ಲೂ, ಇಲ್ಲೂ ಸಹ ನಿಮಗೆ ಉಳಿತಾಯ ಆಗತ್ತೆ ಅಂತ ನಾವು ಇದು ಒಂದು ನಮ್ದು ಮುಖ್ಯವಾದ ಒಂದು ಹೋರಾಟದ ವಿಷಯ ತಗೊಂಡು ನಾವು ಇಲ್ಲಿ ಮಾಡ್ತೀವಿ. ಇನ್ನೊಂದು ತುಂಬ ಜಿಲ್ಲೆ ಹಾಗೂ ತಾಲ್ಲೂಕು ಗ್ರಾಮ ಮಟ್ಟದಲ್ಲಿ ಆಡಳಿತ ತುಂಬಾ ಕಳಪೆ ಆಗಿದೆ. ಒಂದು ಸಣ್ಣ ಸಣ್ಣ ಕೆಲಸಕ್ಕೂ ಪಾಣಿ ಆಗಲಿ, ಖಾತೆ ಆಗಲಿ, ಹದ್ದುಬಸ್ತಾಗಲಿ, ಒಂದು ಸ್ಕೆಚ್ ಆಗಲಿ, ಎಲ್ಲದಕ್ಕೂ ಭ್ರಷ್ಟಾಚಾರ ನಡೀತಾ ಇದೆ. ಅದನ್ನು ನಿರ್ಮೂಲನೆಗಾಗಿ ನಾವು ಅದಕ್ಕೂ ಸಹ ಈಗ ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳು ಈಗ ನಾವು ಪ್ರವಾಸ ಮಾಡ್ತಿರೋದು, ನಮ್ಮ ಆಕಾಂಕ್ಷಿಗಳು ಕ್ಯಾಂಡಿಡೇಟ್ಸನ್ನು ನೇಮಕ ಮಾಡಿ ಸ್ಪರ್ಧೆ ಮಾಡಿ ಸರ್ ಅಧಿಕಾರಕ್ಕೆ ಬರ್ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಬಂದಿರೋದು ಇಲ್ಲಿ. ಇನ್ನೊಂದು ಈ ವಿಷಯವೆಲ್ಲ ನಾ ಮಾಧ್ಯಮ.
ಹಾವಳಿ ಏನೂ ತಪ್ಪಿಲ್ಲ. ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಕಬ್ಬಾರ್ ಅವರು ಸಾಕಷ್ಟು ಈಗಾಗಲೇ ಒಂದು ಮೂರು ಎಫ್ I ಆರ್ಗಳು ಮಾಡಿದ್ದಾರೆ. ನಮ್ಮ ಜಿಲ್ಲಾ ತಂಡಗಳು ಸಾಕಷ್ಟು ಎಫ್ I ಆರ್ಗಳು ಮಾಡಿದ್ದಾರೆ. ಅದೇ ಧರ್ಮಸ್ಥಳ ಅದು ನಿಮಗೆ ಫೈನಾನ್ಸ್ ಕಂಪ್ನಿ ಇರ್ಬೋದು, ಬಜಾಜ್ ಇರ್ಬೋದು, ಮುತ್ತೂಟ್ ಇರ್ಬೋದು, ಬೆಲ್ ಸ್ಟಾರ್ ಅಂತ ಒಂದು ಕಂಪ್ನಿ. ಈ ಕಂಪ್ನಿಗಳ ಹಾವಳಿ ಇವತ್ತು ಸಹ ನಿಂತಿಲ್ಲ. ಇಲ್ಲಿರುವಂಥ ಆರಕ್ಷಕ ಅಧಿಕಾರಿಗಳು, ಪೊಲೀಸ್ ಇಲಾಖೆಗಳು, ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು ಮೈಕ್ರೋ ಫೈನಾನ್ಸ್ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ರು ಸಹ ಇವತ್ತು ಮೈ ಮೈಕ್ರೋ ಫೈನಾನ್ಸ್ ಹಾವಳಿ ನಿಲ್ಲದಿರೋದು ತೀರಾ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ ಮತ್ತು ಉಸ್ತುವಾರಿ ಸಚಿವರು ಶಿವಾನಂದ ಪಾಟೀಲ್ರಿಗೂ ಸಹ ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಈ ಮೂಲಕ ಕಟು ಮಾತುಗಳಿಂದ ಹೇಳಬೇಕಾಗಿದೆ. ಮತ್ತೊಂದು, ಮಹಿಳೆಯರಿಗೆ ಸುರಕ್ಷತೆ ಅನ್ನೋದು ಸಂಪೂರ್ಣವಾಗಿಲ್ಲ. ನಮ್ಮ ಮಹಿಳಾ ನಾಯಕರುಗಳು ಇವತ್ತು ನಿಮ್ಮಲ್ಲಿ ಇಲ್ಲಿದ್ದಾರೆ. ಯಾವುದೇ ಪೊಲೀಸ್ ಸ್ಟೇಷನ್ಗಳಿಗೆ ಹೋದರೆ ಮಹಿಳೆಯರು ಅವ್ರನ್ನ ಅನುಚಿತವಾಗಿ ವರ್ತನೆ ಮಾಡುವಂಥ ಅನೇಕ ಪ್ರಕರಣಗಳು ಇವತ್ತು ಜಿಲ್ಲೆಯಾದ್ಯಂತ ನಡೀತಾ ಇದೆ. ನಿಮಗೆ ಮಹಿಳೆಯರು ಹೋಗ್ಬೇಕಂತಂದ್ರೆ ಪೊಲೀಸ್ ಸಿಬ್ಬಂದಿಗಳೇ ಅಲ್ಲಿ ಅವ್ರನ್ನ ಅಟೆಂಡ್ ಮಾಡಬೇಕು, ಅವ್ರ ದೂರುಗಳನ್ನ ಸ್ವೀಕಾರ ಮಾಡಬೇಕು ಅಂತಿದೆ. ಆದರೆ ಎಲ್ಲೂ ಸಹ ಯಾವ ಸ್ಟೇಷನ್ನಲ್ಲೂ ಸಹ ಮಹಿಳೆಯರು ಹೋದರೆ ಮಹಿಳಾ ಸಿಬ್ಬಂದಿಗಳಿಲ್ಲ. ಅಲ್ಲಿ ನಿಮಗೆ ಪುರುಷ ಸಿಬ್ಬಂದಿಗಳೇ ಅನುಚಿತವಾಗಿ ವರ್ತನೆ ಮಾಡ್ತಾರೆ. ಅವ್ರ ಮೇಲೆ ಅಂದಾದುದ್ದಿಯಾಗಿ ಅವ್ರ ಮೇಲೆ ರೋಫ್ಗಳು ಹಾಕೋದಿರ್ಬೋದು, ಸಾಕಷ್ಟು ಅವ್ರ ಮೇಲೆ ಒತ್ತಡಗಳಾಗ್ತಾರೆ. ಈ ರೀತಿಯಾದಂತಹ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕಾಗುತ್ತೆ.